ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತೀರಾ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಬಗ್ಗೆ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಸೊ ಅದ್ರ ಬಗ್ಗೆ ಪೂರ್ತಿಯಾದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. 1K subscribers ಆಗೋಕ್ಕೆ ನೀವು ಕೇವಲ 120 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ ವೀಕ್ಷಕರೇ. ಸೊ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ವೀಕ್ಷಕರೇ, ಮೊದಲನೇದಾಗಿ ರಕ್ಷಿತಾ ಹಾಗೂ ಧ್ರುವಂತ್ ಅವರು ಏನಿದ್ದಾರೆ, ಅವರು ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಸೀಕ್ರೆಟ್ ರೂಮಿಂದ ಹೊರಗಡೆ ಬಂದಿದ್ದಾರೆ ಅಂತ ಹೇಳ್ಬೋದು. ಆದರೆ ಬಿಗ್ ಬಾಸ್ ಕಂಟೆಸ್ಟೆಂಟ್ ಏನಿದೆ ಅವ್ರಿಗೆ ಕಾಣಿಸ್ಕೊಂಡಿಲ್ಲ. ಯಾಕಂದರೆ ಬಿಗ್ ಬಾಸ್ ಮನೆಗೆ ಬಂದು ಲೈಕ್ ಬಿಗ್ ಬಾಸ್ ಅವರು ಒಂದು ಟಾಸ್ಕ್ನ ಕೊಟ್ಟಿರ್ತಾರೆ, ಮನೆ ಮಂದಿಗೆ ಲಕ್ಸುರಿ ಬಜೆಟ್ ಪಡ್ಕೋಬೇಕಂದ್ರೆ ಅವರು ಮನೇನ ಫುಲ್ ಕ್ಲೀನ್ ಮಾಡಬೇಕು ಅಂತ. ಸೊ ಅದೇ ರೀತಿಯಾಗಿ ನೀವು ಅದನ್ನು ಲೈಕ್ ಫುಲ್ ಗಲೀಜು ಮಾಡಬೇಕು ಅಂತ ಕೊಟ್ಟಿರ್ತಾರೆ. ಅದಕ್ಕಾಗಿ ರಕ್ಷಿತ್ ಅವರು ಅದನ್ನು ಛಲವಾಗಿ ತಗೋತಾರೆ. ನಾನು ಇವ್ರಿಗೆ ಹೇಗೆ ಮನೆ ಹೇಗೆ ಕ್ಲೀನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಅಂತ ಹೇಳಿ ಮನೇನ ಫುಲ್ಲು ಅವರೇ ಜಾಸ್ತಿ ಗಲೀಜು ಮಾಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಧ್ರುವಂತ್ ಅವರು ಸ್ವಲ್ಪ ಲೈಟಾಗಿ ಮಾಡ್ತಾ ಇರ್ತಾರೆ, ಆದರೆ ರಕ್ಷಿತ್ ಅವರು ತುಂಬ ಸಿಟ್ಟು ಬಂದು ಅವರಿಗೆ ಲೈಕ್ ತುಂಬ ಗಲೀಜು ಮಾಡ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಧ್ರುವಂತ್ ಅವರು ಬರೀ ಒಂದು ಬಕೆಟಲ್ಲಿ ಇಟ್ಕೊಂಡು ಲೈಕ್ ಪೇಪರ್ಗಳನ್ನೆಲ್ಲ ಸುರಿತಾ ಇದ್ದಾರೆ. ಆದರೆ ರಕ್ಷಿತ್ ಅವರು ತುಂಬಾ ಗಲೀಜು ಮಾಡ್ತಾ ಇದ್ದಾರೆ ವೀಕ್ಷಕರೇ. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದು ಸಂಡೇ ಎಪಿಸೋಡ್ ಬಗ್ಗೆ. ಸೊ ವೀಕೆಂಡ್ ಎಪಿಸೋಡ್ ಯಾವಾಗ ಶೂಟ್ ಆಗುತ್ತೆ, ಸೊ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ನ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಆನ್ ಮಾಡ್ಕೊಂಡಿರಿ ಅಂತ ಹೇಳ್ತೀನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ವೀಕ್ಷಕರೇ, like Sunday episode, sorry, Saturday episode ಏನಿದೆ ಅದು ಇವತ್ತು ಲೈಕ್ ಶೂಟಿಂಗ್ ಆಗ್ತಿದೆ ವೀಕ್ಷಕರೇ. ಸೊ ಇವತ್ತು ನಮಗೆ ತಿಳಿದು ಬರುತ್ತೆ, ಸೊ ಯಾರೆಲ್ಲ ಮೊದಲನೇದಾಗಿ ಸೇವ್ ಆಗ್ತಾರೆ, ಯಾರಿಗೆ ಕಿಚ್ಚನ ಚಪ್ಪಾಳೆ ಈ ವಾರ ಸಿಗುತ್ತೆ ಅಂತ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಅದೇ ರೀತಿಯಾಗಿ ಇವತ್ತು ಲೈಕ್ ಸ್ಯಾಟರ್ಡೆ ಎಪಿಸೋಡ್ ಶೂಟ್ ಆಗುತ್ತೆ, ನಾಳೆ ಸಂಡೇ ಎಪಿಸೋಡ್ ಶೂಟ್ ಆಗುತ್ತೆ ವೀಕ್ಷಕರೇ. ಸೊ 2 ದಿವಸದಲ್ಲೇ ಮುಗಿದೋಗುತ್ತೆ. ನಮಗೆ ನಾಳೆ ಯಾರು ಎಲಿಮಿನೇಟ್ ಆಗ್ತಾರೆ ಅಂತ ತಿಳ್ಕೊಬೋದು ವೀಕ್ಷಕರೇ. ಸೊ ಸಂಡೇ ಎಪಿಸೋಡು, ಸ್ಯಾಟರ್ಡೆ ಎಪಿಸೋಡು ಇವತ್ತು ಮತ್ತು ನಾಳೆ ಶೂಟ್ ಮಾಡ್ತಿದ್ದಾರೆ. ಇನ್ನು ನೆಕ್ಸ್ಟ್ ವಿಷಯಕ್ಕೆ ಬಂದು ಏನಪ್ಪ ಅಂದರೆ, ಅದು ಈ ವಾರ ಯಾರು ಎಲಿಮಿನೇಟ್ ಆಗಿ ಹೋಗ್ಬೋದು, ಚೈತ್ರ ಹಾಗೂ ರಜತ್ ಅವರು ಹೋಗ್ಬೋದು ಅಂತ ಅಪ್ಡೇಟ್ ಬಂದಿದೆ. ಬಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ಕನ್ಫರ್ಮ್ ಆದರೆ, ಕಳೆದ ವಾರನೂ ಸಹ ಹಂಗೆ ಹೇಳಿದರು, ಬಟ್ ಕನ್ಫರ್ಮ್ ಆಗಿರಲಿಲ್ಲ. ಈ ವಾರನೂ ಸಹ ಕನ್ಫರ್ಮ್ ಆಗಿಲ್ಲ. ನಿಮಗೆ ಕನ್ಫರ್ಮ್ ಆದರೆ ಪಕ್ಕ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಮತ್ತು ನಾಳೆ ಲೈವ್ ಬರಲ್ಲ ಅಂತ ಅಪ್ಡೇಟ್ ಬಂದಿದೆ, ಇನ್ನೂ ಕನ್ಫರ್ಮ್ ಆಗಿಲ್ಲ ವೀಕ್ಷಕರೇ. ವೀಕ್ಷಕರೇ, ನೀವೆಲ್ಲ ವಿಡಿಯೋ ನೋಡ್ತೀರಾ, ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಪ್ಪು ಬಾಸ್ಗೆ ಜೈ ಅಂತ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಇನ್ನು 120 ಸಬ್ಸ್ಕ್ರೈಬರ್ಸ್ ಬೇಕಾಗಿದ್ದರೆ 1K subscribe ಆಗೋಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ವೀಕ್ಷಕರೇ.